ಶ್ರೀರಾಮ್, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಸಾಧು ಸಂತೋ ಕಿ, ನರೇಂದ್ರ ಮೋದಿ ಅವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ ಎಲ್ಲರಿಗೂ ನಮಸ್ಕಾರಗಳು. ಬಹುಶಃ ಇಡೀ ದೇಶದಲ್ಲಿ ಇವತ್ತು ರಾಮನ ಸ್ಮರಣೆ ನಡೀತಾ ಇದೆ. ರಾಮ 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 ಅಂತೇಳಿ 524 ವರ್ಷಗಳ ನಂತರ ನಿರಂತರವಾಗಿ ರಾಮನ ಮಂದಿರ ಬಗ್ಗೆ ಜಪ ಮಾಡ್ತಿದ್ರು ಜನ, ಹಿಂದೂ ಬಾಂಧವರು ಜಪ ಮಾಡ್ತಾ ಇದ್ರು. ಇವತ್ತೆಲ್ಲ ಹಿಂದೂಗಳಿಗೆ ಒಂದು ದೊಡ್ಡ ಹಬ್ಬ ಇದೆ. 524 ವರ್ಷಗಳ ನಂತರ ಇವತ್ತು ರಾಮನ ಜನ್ಮಭೂಮಿ ಅಯೋಧ್ಯ ರಾಮ ಜನ್ಮಭೂಮಿಯಲ್ಲಿ ಇವತ್ತು ರಾಮನ ದೇವರ ನಿರ್ಮಾಣ ಮಾಡಿ ಇವತ್ತು ಜಗತ್ತು ವಿಖ್ಯಾತರಾಗಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದ್ರು. ಬಹುಶಃ ಇದು ಎಲ್ಲ ಹಿಂದೂಗಳಿಗೆ ಅತ್ಯಂತ ದೊಡ್ಡ ಖುಷಿ ವಿಚಾರ. ಹಿಂದೂ ಅಂದ್ರೆ ನಾಚಿಸುವಂತ ವಿಷಯ ಇತ್ತು. ಸನ್ಮಾನ್ಯ ನರೇಂದ್ರ ಮೋದಿ ಬಂದ ಮೇಲೆ 10 ವರ್ಷಗಳ ನಂತರ ಹಿಂದೂ ಅನ್ನಕ್ಕೆ ಒಂದು ಹೆಮ್ಮೆ ಪಡುವಂತ ವಿಷಯ ಆಗಿದೆ. ಬಹುಶಃ ನಾವು ನೀವು ಎಲ್ಲ ಇವತ್ತು ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ರಾಮನ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ನಿಜವಾಗ್ಲೂ ಇದು ಹಿಂದೂಗಳಿಗೆ ಹೆಮ್ಮೆಯ ವಿಷಯ. ಬಹುಶಃ ದೇಶದಲ್ಲಿ ರಾಮನ ಬಗ್ಗೆ ಮಾತಾಡಿದ್ರೆ ಏನೇನೋ ಮಾತಾಡ್ತಾರೆ, ರಾಮನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ, ರಾಮ ಕುಡಿತಾನೆ, ರಾಮ ಏನೇನೋ ಮಾಡ್ತಾನೆ ಅಂತ ಹೇಳಿದ ಕೆಲ ನಪುಂಸಕ ಸೂಳೆ ಮಕ್ಕಳಿಗೆ ಹೇಳ್ತೀನಿ, ರಾಮ ಈ ದೇಶದ ಆಸ್ತಿ, ರಾಮ ಹಿಂದೂಗಳ ಆಸ್ತಿ. ರಾಮನ ವಿಷಯಕ್ಕೆ ಬಂದ್ರೆ ನಿಮಗೆ ತಲವಾರಿಂದ ಉತ್ತರ ಕೊಡ್ತೀವಿ. ಯಾರಾದ್ರೂ ರಾಮನ ಮಂದಿರಕ್ಕೋಸ್ಕರ ಸಾವಿರಾರು ಜನರು ಪ್ರಾಣ ಕೊಟ್ಟಂದ್ರೆ ಇತಿಹಾಸ ಇದೆ. ರಾಮ ಹಿಂದೂಗಳ ಆಸ್ತಿ. ರಾಮನ ತಂಟೆಗೆ ಬಂದ್ರೆ ನಿಮ್ಮ ರುಂಡವನ್ನು ಚಂಡಾಲ ಮಾಡ್ತೀವಿ. ಬಹುಶಃ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಹಿಂದೂ ಸಮಾಜ ಹಿಂದೂಗಳಲ್ಲಿ ಜಾತಿ ಜಾತಿ ಅಂತ ಹೊಡೆದಂತ ಸೂಳೆ ಮಕ್ಕಳು ಇವತ್ತು ದೇಶದಲ್ಲಿದ್ರು. ಆದ್ರೆ ಇವತ್ತೆಲ್ಲ ಬದಲಾದ ಸನ್ನಿವೇಶವಾಗಿದೆ. ಇವತ್ತು ಹಿಂದೂ ಅಂತ ಹೇಳಿದ ಜನ ರೋಡಿನ ಮೇಲೆ ತಿರುಗಾಡ್ತದೆ. ಅದು ಗರ್ವದಿಂದ ಹೇಳಬೇಕು, ನನ್ನೊಬ್ಬ ಹಿಂದೂ ಅಂತೇಳಿ. ಜಾತಿ ಜಾತಿ ನಿಮ್ಮ ಮನೆಯಲ್ಲಿ, ನನ್ನೊಬ್ಬ ಹಿಂದೂ, ನನ್ನೊಬ್ಬ ರಾಮ ಭಕ್ತ ಅಂತೇಳಿ ಪ್ರತಿಯೊಬ್ಬರು ರಸ್ತೆ ಮೇಲೆ ತಿರುಗ ಬರ್ಬೇಕಾದ್ರೆ ಒಬ್ಬ ಹಿಂದೂಗಳಿಗೆ ಅತ್ಯಂತ ದೊಡ್ಡ ಖುಷಿ ವಿಚಾರ. ಬಹುಶಃ ರಾಮನ ಮಂತ್ರಾಕ್ಷತೆ ಹಂಚಬೇಕಾದ್ರೆ ಯಾವ ರೀತಿಯಲ್ಲಿ ಮತಾಂಧರು ದಬ್ಬಾಳಿಕೆ ಮಾಡ್ತಿದ್ರು, ರಾಮನ ಭಕ್ತರ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ತಾರೆ. ಗಣೇಶನ ಪ್ರತಿಷ್ಠಾಪನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಡಿಜೆ ಹತ್ತಿರ ಬನಂಗೆ ಮಂದಿರ ಬೇಡ ಹಚ್ಚಬೇಡ್ರಿ, ಬನಂಗೆ ಮಂದಿರ ಹಚ್ಚಬೇಡ ಅಂತ ಹೇಳುವ ಸೂಳೆ ಮಕ್ಕಳು ಇವತ್ತು ಬರ್ರಿ ಅಯೋಧ್ಯೆ ಒಳಗ.
ಅಯೋಧ್ಯ ಒಳಗ ರಾಮನ ಮಂದಿರ ಕಟ್ಟಿ. ಇನ್ನೇನಿದ್ರು ಕಾಶಿ, ಇನ್ನೇನಿದ್ರು ಮಥುರಾ, ಇನ್ನೇನಿದ್ರು ಕೂಡ Hindu rashtra ಸಂಕಲ್ಪ ಪ್ರತಿಯೊಬ್ಬರು ಮಾಡಬೇಕು. ಹಿಂದುತ್ವಕ್ಕಾಗಿ, ಹಿಂದೂ ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ, ಗೋಮಾತೆಗಾಗಿ, ಸಾಧು ಸಂತರ ವಿಷಯಕ್ಕಾಗಿ ನಾವೆಲ್ಲ ಹಿಂದೂಗಳು ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇವತ್ತು ಬಹುಶಃ ಯಾವುದೋ ಒಂದು ಗಣೇಶನ ಮೂರ್ತಿ ಹೋಗಬೇಕಾದ್ರೆ, ಮುಸ್ಲಿಂ ಏರಿಯಾದಲ್ಲಿ ಹೋಗ್ಬೇಕಾದ್ರೆ, ನಮ್ಮ ಏರಿಯಾದಾಗ ಬರಬಾರ್ರಿ, ನಮ್ಮ ಏರಿಯಾದಾಗ ಬರಬಾರ್ರಿ ಅಂತ ಹೇಳ್ತಾರೆ. ಒಂದು ಮಾತು ವಿಚಾರ ಹೇಳ್ತೀನಿ, ಇವತ್ತು ಇಡೀ ದೇಶದಲ್ಲಿ ಹಿಂದೂಗಳು ಒಗ್ಗಟ್ಟಾಗ್ತಿದ್ರೆ ನಿಮ್ಮ ಮನೆಯ ಕೂತು ಕೂಡ ನಾವು ಓಂ ಹಾರಿಸ್ತೀವಿ, ನಿಮ್ಮ ಮನೆಯ ಮೇಲೆ ಕೂಡ ರಾಮನ ಬಾವುಟ ಹಾರಿಸ್ತೀವಿ. ಬಾಬಾರ್ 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 ಅನ್ನುವ ಸೂಳೆ ಮಕ್ಕಳಿಗೆ ಈ ದೇಶದಿಂದ ಓಡಿಸ್ಬೇಕಾಗುತ್ತೆ. ಬಾಬರ್ನ ಹೆಂಗೆ ನಾಶ ಮಾಡಿದೆವು, ನಿನ್ನನ್ನು ಅದೇ ರೀತಿಯಲ್ಲಿ ನಾಶ ಮಾಡುವ ಪ್ರಸಂಗ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ಎತ್ಕೋಬೇಕು. ಹಿಂದೂ ಸಮಾಜ ಒಟ್ಟಾದ್ರೆ, ಒಗ್ಗಟ್ಟಾದ್ರೆ ಇವತ್ತೆಲ್ಲ ನೋಡ್ಬೋದು ಈ ಊರಿನಲ್ಲಿ ಯಾವ ರೀತಿಯಾಗಿ ಇಷ್ಟು ಪ್ರಮಾಣದಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ರಾಮನ ಮಂದಿರಕ್ಕೆ ಬರ್ರಪ್ಪ ಬರ್ರಪ್ಪ ಆಹ್ವಾನ ಕೊಟ್ಟರು ಬರಲಾರದ ಜನರ ಸಂದರ್ಭದಲ್ಲಿ ಇವತ್ತು ಒಂದು ಸಣ್ಣ ಹಳ್ಳಿ ಕುರ್ನಾಳಿ ಹಳ್ಳಿ ಒಳಗೆ ಈ ರೀತಿಯಾಗಿ ರಾಮನ ಮಂದಿರದ ಪ್ರಾಣ ಪ್ರತಿಷ್ಠಾನ ಸಂಭ್ರಮೋತ್ಸವ ಈ ರೀತಿಯಾಗಿ ಬಹುಶಃ ವಿತರಣೆ ಮಾಡ್ತೀರಪ್ಪ ಅಂದ್ರೆ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ನಂಬರ್ 1 ಹಳ್ಳಿ ಕುರ್ನಳ್ಳಿ. ಕುರ್ನಳ್ಳಿ ಹಿಂದೂ ಯುವಕರು, ಕುರ್ನಳ್ಳಿ ಹಿಂದೂ ಯುವಕರು, ಕುರ್ನಳ್ಳಿ ಹಿಂದೂ ಯುವಕರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು ಅಂತ ನೀವೆಲ್ಲ ತೋರಿಸ್ಕೊಟ್ಟಿರ. ಇವತ್ತಿನಿಂದಲೇ ತಾವೆಲ್ಲ ಶಪಥ ಮಾಡಬೇಕು. ರಾಮನ ಹೆಸರಿನಲ್ಲಿ ನಾವೆಲ್ಲ ಇವತ್ತು ಪ್ರತಿಜ್ಞೆ ಮಾಡೋಣ. ದಯವಿಟ್ಟು ನಿಮ್ಮ ಕೈಯನ್ನು ಮುಂದ್ಗಡೆ ಮಾಡಿ. ನಾನು.